ಓಂ ದುಂ ದುರ್ಗಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಪ್ರಥಮವಾಗಿ ಎಲ್ಲರಿಗೂ sharadnavaratri ಈ ಒಂದು ವರ್ಷದ ಟ್ವೆಂಟಿ ಟ್ವೆಂಟಿ ಫೋರ್ ವರ್ಷದ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ತುಂಬ ವಿಜೃಂಭಣೆಯಿಂದ ನಡೆಸುವಂತಹ ಒಂದು ಏಕೈಕ ಹಬ್ಬ ಅಂತಲೇ ಹೇಳ್ಬೋದು ಮೈಸೂರು dasara. ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ತುಂಬ ಇಂಪಾರ್ಟೆಂಟ್ ಆಗಿರೋಂತಹ, ತುಂಬ ವಿಶೇಷವಾಗಿ ಕೆಲವರು ಈ ಒಂದು ಶರದ್ ನವರಾತ್ರಿಯನ್ನು ಗೊಂಬೆಯನ್ನು ಕೂಡಿಸೋದ್ರ ಮುಖಾಂತರ, ಆ ಒಂದು ಇದರ ಮುಖಾಂತರ ಆರಾಧನೆ ಮಾಡುವಂಥದ್ದಿರುತ್ತೆ. ಬಟ್ ಪ್ರತಿಯೊಂದು ದಿನ ಒಂಬತ್ತು ನವ ದಿನಗಳು ಈ navaratri ಹಬ್ಬದಲ್ಲಿ ತುಂಬ ವಿಶೇಷವಾಗಿರುವಂಥದ್ದು. ಹಾಗೂ ಈ ಪಾರ್ವತಿ ದೇವಿಯ ಪ್ರತಿಯೊಂದು ಸ್ವರೂಪವನ್ನು ನಾವು ಕಾಣಬಹುದು ಈ ಒಂದು ಒಂಬತ್ತು navaratri ದಿನಗಳಲ್ಲಿ. ನಾನು ಇವತ್ತು ಮಾತಾಡ್ತಾ ಇರೋಂತಹದ್ದು ಎರಡನೇ ವಿಶೇಷವಾಗಿರುವಂತಹ ದಿನ ಮಾ ಬ್ರಹ್ಮಚಾರಿಣಿ ರೂಪಿಯ ಒಂದು ದಿನವನ್ನು ನಾನು ಮಾತಾಡ್ತಿದ್ದೀನಿ. ಮಾ ಬ್ರಹ್ಮಚಾರಿ ಅನ್ನುವಂಥದ್ದು ಕೆಲವು ಸ್ವಲ್ಪ ಲಿಟಲ್ ಮೈಥಾಲಜಿಕಲ್ ಸ್ಟೋರಿ ಬಗ್ಗೆ ತಿಳ್ಕೊಳ್ಳೋಣ. ಕೆಲವು ಗ್ರಂಥಗಳಲ್ಲಿ ವಿಶೇಷವಾಗಿ ನಾವು ಶಿವಪುರಾಣದಲ್ಲಿ ಈ ಒಂದು ಬ್ರಹ್ಮಚಾರಿಣಿ ರೂಪಿಯ ಒಂದು ವಿಶೇಷ ಕಥೆಯನ್ನು ನೋಡ್ಬೋದು. ಕತೆ ತುಂಬ ಸರಳವಾಗಿ ಸಿಂಪಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಬ್ರಹ್ಮಚಾರಿಣಿ ರೂಪ ಯಾವ ರೀತಿಯಲ್ಲಿ ಫಾರ್ಮ್ ಆಯಿತು? ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಶಿವನ ತಪಸ್ಸಲ್ಲಿ ಇದ್ದಾಗ, ಅಂದರೆ ಸತಿಯ ಒಂದು ವಧೆ ಆದಾಗ, ಸತಿ ಯಾವಾಗ ಸುಟ್ಟು ಭಸ್ಮವಾದ್ಮೇಲೆ ಶಿವನು ತಪಸ್ಸಿನಲ್ಲೇ ಲೀನವಾಗ್ಬಿಡ್ತಾನೆ. ಸೊ ತಪಸ್ಸಿನಲ್ಲಿ ಲೀನವಾದಾಗ ಪಾರ್ವತಿ ದೇವಿ ಒಂದು ಜನನ ಆಗಿರುತ್ತೆ. ಪಾರ್ವತಿ ದೇವಿ ತುಂಬ ಇಷ್ಟಪಟ್ಟು ಶಿವನ ಮದುವೆ ಆಗಬೇಕು ಅನ್ನುವಂಥ ಒಂದು ಪ್ರಸ್ತಾವನ ಮನೆಯಲ್ಲಿ ಹೇಳಿದಾಗ ಅವ್ರ ಮನೆಯವ್ರು ಒಪ್ಪೋದಿಲ್ಲ. ಸೊ ನಾವು ಇಷ್ಟು ಚೆನ್ನಾಗಿರುವಂಥವ್ರು, ತುಂಬ ರಿಚ್ ಫ್ಯಾಮಿಲಿ ಇರುವಂಥವ್ರು, ನೀನು ಶಿವನ ಒಂದು ರುದ್ರ ಸ್ವರೂಪವಾಗಿರುವಂತಹ ಶಿವನನ್ನು ಆರಾಧನೆ ಅಂದರೆ ಆತನನ್ನು ಒರೆಸ್ತಾ ಇದೆಯಾ, ಮದುವೆ ಆಗಬೇಕು ಅಂದ್ಕೊಳ್ತಿದ್ಯಾ, it's not a good idea ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಬೇಡ ಅನ್ನುವಂಥ ಒಂದು ವ್ಯಕ್ತವನ್ನು ಮಾಡಿಸ್ತಾರೆ ಮನೆಯಲ್ಲಿ, ಬೇಡ ಅಂತ ಹೇಳಿ. ಬಟ್ ಆಕೆಯ ಒಂದು ಡಿಸೈರ್, ನಾನು ಮದುವೆ ಆಗಲೇಬೇಕು. ಎಷ್ಟು ಜನ ಎಷ್ಟು ಲೈಫಲ್ಲಿ ಈ ಒಂದು ನಾವು ನೋಡುವಂತಹ ದೇವತೆಗಳಲ್ಲಿ ಜೀವನದಲ್ಲಾಗಿರುವಂತಹ ಒಂದು ಘಟನೆಗಳು ಕೂಡ ಮನುಷ್ಯನ ಜೀವನದಲ್ಲೂ ಸಹ ಸಂಭವ ಆಗುತ್ತೆ. ಎಷ್ಟು ಹೆಣ್ಮಕ್ಳು ಸಹ ಅಂದ್ಕೊಳ್ಳಿರಲ್ಲ ಹೇಳಿ, ನಾನು ಈತನನ್ನೇ ಮದುವೆ ಆಗಬೇಕು, ನಾನು ಈ ಹುಡುಗನನ್ನ ಇಷ್ಟಪಡ್ತಾ ಇದ್ದೀನಿ, ಈ ಹುಡುಗನ ವರಿಸ್ಬೇಕು. ಕೆಲವರು ಹೇಳ್ತಾರೆ, ಕೆಲವರು ಮನಸ್ಸಿನಲ್ಲೇ ಆ ಒಂದು ಆಸೆಯನ್ನು ಇಟ್ಕೊಂಡಿರ್ತಾರೆ. ಸೊ ಎಷ್ಟು ನಮ್ಮ ದೇವತೆಗಳು ನಮ್ಮ ಪುರಾಣಗಳಲ್ಲಿ, ಶಿವಪುರಾಣಗಳು, ನಮ್ಮ ಹದಿನೆಂಟು ಪುರಾಣಗಳಲ್ಲಿ ನಾವು ವಿಶೇಷವಾಗಿ ಕಾಣುವಂಥದ್ದೆಲ್ಲ ನಮ್ಮ ಜೀವನದಲ್ಲಿ, ಮನುಷ್ಯರ ಜೀವನದಲ್ಲಿ. ಹಾಗಾಗಿನೇ ನಮ್ಮ ಒಂದು ಈ ಒಂದು ಧರ್ಮವನ್ನು ನಾವು ಸನಾತನ ಧರ್ಮ, ನಮ್ಮ ಋಷಿಮುನಿಗಳು ತಂದಿರುವಂತಹ ವಿಶೇಷವಾಗಿರುವಂತಹ ಒಂದು ಆಚಾರ ವಿಚಾರಗಳನ್ನ ನಾವೆಲ್ಲ ತುಂಬ ಅಚ್ಚುಕಟ್ಟಾಗಿ ಫಾಲೋ ಮಾಡುವಂಥದ್ದು. ಸೊ ತದನಂತರ ಪಾರ್ವತಿ ಅಂದರೆ ಆಗಿನ ಒಂದು ಸ್ಟೇಜಲ್ಲಿ ಇನ್ನೂ ಆಕೆ ಬ್ರಹ್ಮಚಾರಿಣಿ ರೂಪಿ ಆಗಿರಲಿಲ್ಲ. ಪಾರ್ವತಿ ದೇವಿ ಏನು ಮಾಡ್ತಾರೆ, ಕಾಮ ಕಾಮವನ್ನು ಅಂದರೆ ಮನ್ಮಥನನ್ನು ಭೇಟಿಯಾಗ್ತಾರೆ. ಈ ರೀತಿ ಶಿವನ ಹತ್ರ ಹೋಗು ನೀನು, ನನ್ನ ಒಂದು ಪ್ರೀತಿ ಪ್ರೇಮವನ್ನು ಪ್ರಸ್ತಾವ ಮಾಡು ನೀನು ಅಂತ ಹೇಳಿ ಹೋದಾಗ ಶಿವನು ಮೆಡಿಟೇಷನಲ್ಲಿ ಇರ್ತಾರೆ. ಮೆಡಿಟೇಷನಲ್ಲಿ ಆತ ಹೋಗಿ ನಿಂತಾಗ ಮೂರನೇ ಕಣ್ಣನ್ನು ತೆಗೆದು ಕಾಮಣ್ಣ ಅಂದರೆ ಕಾಮವನ್ನು ಭಸ್ಮ ಮಾಡ್ತಾರೆ. ಸೊ ಅದ ನಂತರ ಆಕೆ ಬೇಜಾರಾಗಿ ಓಕೆ ಈತ ಒಪ್ತಾ ಇಲ್ಲ ಅಂತ ಹೇಳಿ ಏನು ಮಾಡ್ತಾರೆ, ಆಕೆ ವಿಶೇಷವಾಗಿ ಪರ್ವತಗಳಿಗೆ ಅಂದರೆ ಪರ್ವತದ ಮೇಲೆ ಹೋಗಿ ಬ್ರಹ್ಮಚಾರಿಣಿ ರೂಪಿಯನ್ನು ತಗೊಂಡು ಮೆಡಿಟೇಷನ್ ಮಾಡಲಿಕ್ಕೆ ಸ್ಟಾ ಸ್ಟಾರ್ಟ್ ಮಾಡ್ತಾರೆ. ಸೊ ಮೆಡಿಟೇಷನ್ ಮಾಡ್ತಾ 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 ಏನಾಯಿತು, ಮೆಡಿಟೇಷನ್ ಅನ್ನುವಂಥದ್ದು, ಈ ಒಂದು ಧ್ಯಾನ ಮಾಡುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ನನ್ನ ಎಲ್ಲ ಕಾರ್ಯಕ್ರಮಗಳಲ್ಲಿ ನಿಮಗೆ ತಿಳಿಸ್ತಾ ಇರ್ತೇನೆ. ಮೆಡಿಟೇಷನ್ ಮಾಡಿ, ಧ್ಯಾನ ಮಾಡಿ ಎಷ್ಟು ಪ್ರಮುಖವಾಗಿ ಅಂದರೆ ಅದು ನೀವು ನಾರ್ಮಲ್ ಇರೋದಕ್ಕಿಂತ, ಕಾನ್ಷಿಯಸ್ ಇರೋದಕ್ಕಿಂತ ಮೆಡಿಟೇಷನ್ ಫಾರ್ಮಲ್ಲಿ ಇದ್ದಾಗ ಏನಾಗುತ್ತೆ, ನಿಮ್ಮ ಥಾಟ್ ಬೇಗ ರೀಚ್ ಆಗುತ್ತೆ. What ever it is, ನೀವೇನಾದರೂ ಅಂದ್ಕೊಳ್ಳಿ, ಈಗ ಶಿವನನ್ನು ಮದುವೆ ಆಗಬೇಕು ಅನ್ನುವಂಥ ಒಂದು ಥಾಟ್ನ ಇಟ್ಕೊಂಡಿದ್ರು, ಮೆಡಿಟೇಷನ್ ಮಾಡಿದ್ರು, ಶಿವನಿಗೆ ಆ ಒಂದು ಫಾರ್ಮ್ ಗೊತ್ತಾಯಿತು, ಆಮೇಲೆ ಫೈನಲಿ ಮದುವೆ ಆಯಿತು. ಸೊ ಪಾರ್ವತಿ ಶಿವರ ಒಂದು ಮದುವೆ ಆಯಿತು. ಆ ಒಂದು ಮದುವೆ ಆದಮೇಲೆ ಮಿಕ್ಕಿದ ಕತೆಗಳನ್ನ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ನಿಮಗೆಲ್ರಿಗೂ ಸುಮಾರಾಗಿ ಗೊತ್ತಿದ್ದೇ ಇರುತ್ತೆ. ಈ ಒಂದು ಆ ಒಂದು ಸಮಯದಲ್ಲಿ ಬಂದಿರುವಂಥದ್ದೇ ಬ್ರಹ್ಮಚಾರಿಣಿ ರೂಪಿ. ಸೊ ಆ ಬ್ರಹ್ಮಚಾರಿಣಿ ರೂಪವನ್ನು ತಾಳಿರುವಂತಹ ಪಾರ್ವತಿ ದೇವಿ ಈ navaratri ಯ ಎರಡನೇ ದಿನದಲ್ಲಿ ವಿಶೇಷವಾಗಿರುವಂಥ ಒಂದು ಸಿಗ್ನಿಫಿಕೆನ್ಸ್ ನಾವು ನೋಡ್ಬೋದು. ನಮ್ಮ ಲೈಫಲ್ಲಿ ಯಾವ ಒಂದು ಸಮಸ್ಯೆಗಳು ಬರ್ಬೋದು, ಹೆಣ್ಮಕ್ಳಿಗೆ ಒಳ್ಳೆ ವರ ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಮಾರ್ಸ್ ಇದಕ್ಕೆ ಒಂದು ವಿಶೇಷವಾಗಿರುವಂತಹ ಒಂದು ಆಧಿಪತ್ಯ ತಗೊಳುತ್ತೆ. ಅಂದರೆ ಕುಜನ ಸಂಕೇತವಾಗಿರುವಂಥದ್ದು. ತುಂಬ ಜನಗಳ ಜಾತಕಗಳಲ್ಲಿ ಕುಜ ದೋಷ ಇದೆ, ಖಂಡಿತ ಅಲ್ವಾ? ಎಷ್ಟು ಜನ ಜಾತಕದಲ್ಲಿಲ್ಲ, ಎಲ್ಲಿ ನೀವು ಜಾತಕ ತೋರಿಸಿದಾಗ್ಲೂ ಯಾರು ಹೇಳಿಲ್ಲ ಹೇಳಿ ನಿಮಗೆ ಕುಜ ದೋಷ ಇದೆ ಅಂತ ಹೇಳಿ. ಸೊ ಸುಮಾರು ಜಾತಕಗಳಲ್ಲಿ ಕುಜದೋಷದ ಸಂಕೇತ ಇರುತ್ತೆ. ಏನಾಗುತ್ತೆ, ನೀವೇನು ಇಷ್ಟಪಡ್ತೀರಾ, ನನ್ನ ಜೀವನದಲ್ಲಿ ಬರುವಂತಹ ಸಂಗಾತಿ ಈ ರೀತಿ ಇರಬೇಕು ಅನ್ನೋಂಥದ್ದು ನೀವೇನು ಇಷ್ಟಪಡ್ತೀರಾ, ಅದು ನಿಮಗೆ ಬರಲಿಕ್ಕೆ ಸಾಧ್ಯ ಆಗಲ್ಲ, ಅಥವಾ ಬಂದಿದ್ರೂ ಕಟ್ಟಾಗ್ಬಿಡತ್ತೆ. ಎಷ್ಟೋ ಕುಜದೋಷದ ಪ್ರಾಬ್ಲಮ್ಸ್ ಅದೇ ಅಲ್ವಾ? ಮದುವೆ ಆಗಿರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಸಮಸ್ಯೆ ಆಗ್ತಿರುತ್ತೆ, ಅಥವಾ ಮದುವೆನೇ ವಿಳಂಬ ಆಗ್ತಾ ಇರುತ್ತೆ, ಅಥವಾ ಮದುವೆ ಇದೇ ವ್ಯಕ್ತಿ ಜೊತೆ ಆಗಬೇಕು ಅಂತಿರುತ್ತೆ, ಅಂದರೆ ಲವ್ ಮ್ಯಾರೇಜ್ ಆಗಬೇಕು ಅಂತಿರುತ್ತೆ, ಬಟ್ ಏನಾಯಿತು ಅದು ಕೂಡ ಬ್ರೇಕ್ ಆಗಿಬಿಡುತ್ತೆ, ಸಪ್ರೇಟ್ ಆಗಿಬಿಡ್ತಾರೆ. ಬೇರೆ ಯಾರನ್ನೋ ಮದುವೆ ಆಗ್ತಾರೆ, ಬಟ್ ಅವ್ರ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇರೋದಿಲ್ಲ, ಪ್ರಾಬ್ಲಮ್ ಆಗ್ತಿರುತ್ತೆ. ಎಷ್ಟು ಸಮಸ್ಯೆಗಳು ನನ್ನ ಹತ್ರ ಬರುವಂಥ ಕನ್ಸಲ್ಟೇಷನ್ಸಲ್ಲಿ ಸುಮಾರು ಸಮಸ್ಯೆಗಳಲ್ಲಿ ಇದು ಕೂಡ ಒಂದು ಸಮಸ್ಯೆ ಅಂತಲೇ ಹೇಳ್ಬೋದು. ಕುಜದೋಷದ ನಿವಾರಣೆಗೆ ವಿಶೇಷವಾಗಿ ಮಾ ಬ್ರಹ್ಮಚಾರಿಣಿ ರೂಪಿಯ ಈ ಒಂದು ದಿನದಲ್ಲಿ ನಾನು ಫಸ್ಟ್ ನಿಮಗೆ ಕೊಡ್ತಂಥ ಪರಿಹಾರ ಮಂತ್ರ. ಈ ಮಂತ್ರವನ್ನು ಸಾಧ್ಯ ಆದಷ್ಟು ನೀವು ರೆಡ್ ಅಗೇಟ್ ಅನ್ನುವಂಥ ಒಂದು ವಿಶೇಷವಾದಂಥ ಜಪಮಾಲೆ ಸಿಗುತ್ತೆ. ಅಕಸ್ಮಾತ್ ನಿಮ್ಗೆ ಯಾವುದು ಗೊತ್ತಾಗ್ತಾ ಇಲ್ಲ ಮ್ಯಾಮ್, ನೀವು ಹೇಳೋ ಪರಿಹಾರ ನನಗೆ ಅರ್ಥ ಆಗ್ತಿಲ್ಲ, ನೀವು ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ ಅಥವಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೇಳಿ, ಖಂಡಿತ ನಮ್ಮ ಸ್ಟಾಫ್ ನಿಮಗೆ ಆನ್ಸರ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಈವನ್ ಕಾಲ್ ಮಾಡಿದ್ರು ಸಹ ಎಲ್ಲಿ ಸಿಗುತ್ತೆ, ಯಾವ ರೀತಿ ತೊಗೊಳ್ಬೋದು, ನೀವು ಹೇಗೆ ಇದನ್ನೆಲ್ಲ ಸ್ಟಾರ್ಟ್ ಮಾಡ್ಬೋದು. ಈ ಪ್ರೋಗ್ರಾಮ್ ನೋಡಿರ್ತೀರಾ, ಬಟ್ ನಿಮ್ಮ ಜಾತಕದಲ್ಲಿ ಕುಜದೋಷ ಇರುತ್ತೆ. ಅಕಸ್ಮಾತ್ ನಾನು ತುಂಬ ದಿನ ಆದಮೇಲೆ ನೋಡಿದೆ ಮ್ಯಾಮ್, ನನಗೆ ಗೊತ್ತಿರಲಿಲ್ಲ, ಇದು navaratri ಯಲ್ಲೂ ಕೂಡ ತುಂಬ ಸಿಗ್ನಿಫಿಕೆಂಟ್ ಆಗಿ ಇಂಪಾರ್ಟೆಂಟ್ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ನಾನು ಯಾವಾಗೋ ನೋಡಿದ್ದೀನಿ, ಬಟ್ ಸ್ಟಿಲ್ ನಾನು ಈ ಸಮಸ್ಯೆ ಜೊತೆಲಿದ್ದೀನಿ, ಈ ಪರಿಹಾರ ಮಾಡ್ಬೋದಾ? ಖಂಡಿತ ಮಾಡಬಹುದು. ಸೊ ನೀವು ಕಾಲ್ ಮಾಡಿ, ಇಲ್ಲ ನಿಮಗೆ ಕನ್ಫ್ಯೂಷನ್ ಇತ್ತು ಕನ್ಸಲ್ಟೇಷನ್ ಮುಖಾಂತರ ಸಹ ನೀವು ಇದನ್ನು ಪರಿಹಾರಗಳು ತೊಗೊಳ್ಬೋದು. ಮೊದಲನೇ ಪರಿಹಾರ ನೋಟ್ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಮಂತ್ರವನ್ನು ನೂರ ಎಂಟು ಸಲ ಆ ಒಂದು ದಿನ ಅಕ್ಟೋಬರ್ ನಾಲ್ಕನೇ ತಾರೀಕು ಬಂದಿದೆ. ಈ ಒಂದು ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಮಾ ಬ್ರಹ್ಮಚಾರಿಣಿ ರೂಪಿಯ ಒಂದು ದಿನ ಅಕ್ಟೋಬರ್ ನಾಲ್ಕನೇ ತಾರೀಕು ಈ ದಿನ ನೀವು ಈ ಮಂತ್ರವನ್ನು ಇನ್ನೊಂದ್ಸಲ ನೋಟ್ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಶು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ಮಂತ್ರ ನೂರ ಎಂಟು ಸಲ ನೀವು ಹೇಳ್ಕೊಳ್ಬೇಕು. ಪ್ರತಿಯೊಬ್ಬರು ಕುಜದೋಷ ಇರುವಂಥವ್ರು ಖಂಡಿತ ಈ ಪ್ರಾಬ್ಲಮ್ ಮಾಡಬೇಕು. ಕುಜದೋಷ ಇಲ್ಲ ಮ್ಯಾಮ್, ಬಟ್ ನನ್ನ ಹಸ್ಬೆಂಡ್ ವೈಫ್ ಸಮಸ್ಯೆ ಇದೆ, ನನ್ನ ಗಂಡ ನನ್ನ ಅರ್ಥನೇ ಮಾಡ್ಕೊಳ್ತಾ ಇಲ್ಲ, ಸಮಸ್ಯೆಗಳು ಯಾವಾಗಲೂ ಆಗ್ತಿರುತ್ತೆ, ಜಗಳ ನಡೀತಾನೆ ಇರುತ್ತೆ, ಸಣ್ಣ ಸಣ್ಣ ಪ್ರಾಬ್ಲಮ್ಸ್ಗೂ ಅವರು ಯಾವಾಗಲೂ ಕಿರಿಕಿರಿ ಆಗ್ತಿರ್ತಾರೆ. ಅದಕ್ಕೂ ಸಹ ವಿಶೇಷವಾಗಿರುವಂತಹ ಒಂದು ಪಿರಮಿಡ್ನ ನಿಮಗೆ ಸಜೆಸ್ಟ್ ಮಾಡ್ತೀನಿ. ನಿಮ್ಮ ಮನೆಯಲ್ಲಿ ಈ ರೀತಿ ಅಶಾಂತಿಯಾಗಿರುವಂತಹ ವಾತಾವರಣ ಇದೆ ಅಂತಂದರೆ ಈ ಒಂದು ಖಂಡಿತವಾಗಿರುವಂತಹ ಪಿರಮಿಡ್, ಇದರಲ್ಲಿ ಕುಜದೋಷದ ನಿವಾರಣೆಯಾಗಿ ನೀವು ಇದನ್ನು ಮನೆಯಲ್ಲಿ ನಾರ್ತ್ ಡೈರೆಕ್ಷನಲ್ಲಿ ಇಡಬಹುದು. ದೇವರ ಮನೇಲಿ ಇಡಬೇಕಾ ಮ್ಯಾಮ್, ಪೂಜೆ ಮಾಡಬೇಕಾ? ಇಡಬಹುದು ದೇವರ ಮನೆಯಲ್ಲಿ, ಬಟ್ ಇದಕ್ಕೆ ಯಾವುದೇ ರೀತಿಯಾದ ವಿಶೇಷ ಪೂಜೆ ಅವಶ್ಯಕತೆ ಇಲ್ಲ. ನೀವು ಎಲ್ಲಿ ಇದನ್ನು ಸ್ಥಾಪನೆ ಮಾಡ್ತೀರಾ ಅಲ್ಲಿ ಇದು ಎನರ್ಜಿನ ರಿಸೀವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಹಾಗೂ ನಿಮ್ಮ ಮನೆಯಲ್ಲಿ ಕಂಪ್ಲೀಟಾಗಿ ಸ್ಪ್ರೆಡ್ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಅಶಾಂತಿ ವಾತಾವರಣಕ್ಕೆ ಸ್ವಲ್ಪ ಮಟ್ಟಿಗೆ ಮನೇಲಿ ಬಂದಾಗಲೇ ಕಿರಿಕಿರಿ ಆಗ್ತಿರುತ್ತೆ, ಜಗಳ ಮಾಡ್ತಿರ್ತಾರೆ, ಮನೇಲಿ ಬಂದರೆ ಸಾಕು ಯಾವಾಗಲೂ ಕಿರಿಕಿರಿ ಮಾಡ್ತಿರ್ತಾರೆ, ಏನಾದರೂ ಒಂದು ಸಮಸ್ಯೆ ಮಾಡ್ತಿರ್ತಾರೆ, ಜಗಳ ಮಾಡ್ತಿರ್ತಾರೆ, ನನ್ ಬಾ ಭಯ ಅನಿಸ್ತಾ ಇರುತ್ತೆ, ಮನೇಲಿ ಇರಲಿಕ್ಕೆ ಸಾಧ್ಯ ಆಗಲ್ಲ, ಯಾವಾಗಲೂ ಜಗಳ ಮಾಡ್ತಿದ್ರೆ ಹೇಗೆ ಮ್ಯಾಮ್ ಇರೋದು ಅಂತ ತುಂಬ ಜನ ಕೇಳ್ತಿದ್ರಿ. ಸೊ ಈ ಒಂದು ಪರಿಹಾರ ಆ ಒಂದು ಸಮಸ್ಯೆಗೆ. ಇದರ ಜೊತೆಗೆ ನಾನು ಹೇಳುವಂಥದ್ದು ವಿಶೇಷವಾಗಿರುವಂಥದ್ದು ನಾನು ಆಲ್ರೆಡಿ ತಿಳಿಸಿದ್ದೀನಿ. ಈ ಒಂಬತ್ತು ದಿನಗಳಲ್ಲೂ ಸಹ ಈ ಒಂದು ಕರ್ಪೂರದ ಡಿಫ್ಯೂಸರ್ನ ಖಂಡಿತ ಬಳಸಿ. ಯಾಕೆಂದರೆ ಇದರಲ್ಲಿ ಬರುವಂಥ ಫ್ರೇಗ್ರೆನ್ಸು ನೀವು ಎಷ್ಟೋ ಜನ ನೀವು ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ಪೂಜೆ ಮಾಡ್ತಿರ್ಬೋದು, ಅಕಸ್ಮಾತ್ ಮಿಸ್ ಆಗ್ತಿರ್ಬೋದು, ಸಂಜೆ ಸಮಯದಲ್ಲಿ ಒನ್ ಅವರ್ ಹಾಕಿ ಸಾಕು ನೀವು. ಇದರಲ್ಲಿ ಬರುವಂಥ ಫ್ರೇಗ್ರೆನ್ಸು ಮನೆ ಸುತ್ತ ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ. ಸೊ ಇದನ್ನು ಬಳಸುವಂಥದ್ದು ನಿಮಗೆ ಪ್ಯೂರ್ ಫಾರ್ಮ್ ಆಫ್ ಕರ್ಪೂರ ಬರುತ್ತೆ. ಕರ್ಪೂರದ ಜೊತೆ ಇದನ್ನು ಹಾಕ್ತೀರಾ, ಸ್ವಿಚ್ಚಲ್ಲಿ ಹಾಕ್ತೀರಾ, ಆನ್ ಮಾಡ್ತೀರಾ, ಡಿಫ್ಯೂಸರ್ ಇದು. ಸೊ ಇದು ಬಿಸಿ ಆಗುತ್ತೆ, ನಿಮಗೆ ಫ್ರೇಗ್ರೆನ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಇವೆಲ್ಲ ನಿಮಗೆ ಸರಳವಾಗಿ ನಮ್ಮ ಕಣ್ಮುಂದೆನೇ ಇದೆ. ಯಾವ ದಿನ ಹೇಗೆ ಬಳಸಬೇಕು, ಹೇಗೆ ಪರಿಹಾರ ಮಾಡಬೇಕು ಅನ್ನೋದೇ ನಿಮಗೆ ಪ್ರಶ್ನೆ ಅಷ್ಟೇ. ಸೊ ತಿಳಿಸ್ಕೊಟ್ಟಿದ್ದೀನಿ ಪರಿಹಾರಗಳನ್ನ ಖಂಡಿತ ಮಾಡಿ. ಸಮಸ್ಯೆಗಳು ಎಲ್ರಿಗೂ ಇರುತ್ತೆ, ಬಟ್ ಪ್ರಾಪರ್ ಸೊಲ್ಯೂಷನ್ನ ಪ್ರಾಪರ್ ಡೇನಲ್ಲಿ ನೀವು ಅಪ್ಲೈ ಮಾಡಿದಾಗ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಈ ಒಂದು ದಿನ ನೀವು ವಿಶೇಷವಾಗಿ ಬಿಳಿ ಬಣ್ಣದ ಒಂದು ಬಟ್ಟೆಯನ್ನು ಸಹ ಧರಿಸೋದು ತುಂಬ ಒಳ್ಳೆಯದು ಅಂತ ಹೇಳ್ತಾ sharadnavaratri ಯ ಪ್ರತಿಯೊಂದು ದಿನಗಳಿಗೂ ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ. ಆ ದುರ್ಗಾದೇವಿಗೂ ಪ್ರತಿಯೊಬ್ಬರಿಗೂ ಸಹ ಒಳ್ಳೆ ಆಯುಷ್ಯು, ಆರೋಗ್ಯ, ಐಶ್ವರ್ಯ, ನೀವು ಅಂದ್ಕೊಳ್ಳುವಂತಹ ಸಕಲ ಸಿದ್ಧಾರ್ಥ ಏನು ಇಷ್ಟಾರ್ಥಗಳು ನಿಮಗೆ ಸಿದ್ಧಿಯಾಗಲಿ ಅಂತ ಹೇಳ್ತಾ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.